ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ದುಗ್ಗತಿ ಮಾರ್ಕೆಟಿಗೆ ಬಂದೇನೆ. ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಇರ್ತದೆ.
ಎರಡಲ್ಲ.
ಎರಡಲ್ಲ. ನಮ್ಮ ನಾಗರಾಜು ಇದಾನೆ ಇವತ್ತು, ಭಾಳ ಸಾಲ ಬಂದಾನ. ಯಾಕೆ ಯೂಟ್ಯೂಬ್ ಮಾಡ್ತಿಲ್ಲಲ್ಲ ನಾಗರಾಜ ನೀನು?
ಹಂಗಾರ
ಹಾಂ, ಯಾಕೆ ಮಾಡ್ತಿಲ್ಲ ಹೇಳ?
ಒಂದ್ ಸರಿ ನೋಡೋಣ, ನಮಗೆ ಯೂಟ್ಯೂಬ್ ನಡ್ಸೋದು ಭಾಳ ಕಷ್ಟ ಐತಿ ಇವಾಗ.
ಹೌದಾ? ಮತ್ತು ನಾವು ನಡ್ತಾ ಇದ್ದೇವಲ್ಲ.
ನೀವು ಭಾಳ ಶ್ರಮ ಹಾಕಿರಣ್ಣ ಅದ್ರಾಗ, ನಮ್ದು ಅಷ್ಟಾಗನ್ ಶ್ರಮ ಇಲ್ಲ. ನೀವೆಲ್ಲ 5-6 ವರ್ಷ ಆತು ಯೂಟ್ಯೂಬ್ ನಡ್ಸಕತ್ತಿ.
ಕಷ್ಟ ಆಯ್ತು ಒಟ್ಟು ಯೂಟ್ಯೂಬ್ ಫುಲ್ ಕಷ್ಟ ಐತಿ, ನಡ್ಸಕ್ಕೆ ಆಗ್ತಿಲ್ಲ ಅಣ್ಣ, ನನಗೆ ಮೇಂಟೈನ್ ಆಗ್ತಿಲ್ಲ ಅಣ್ಣ ಅಂತಾರೆ. ಬಾ ನಾಗರಾಜ. ಇದೊಂದು ನಾಲ್ಕಲ್ ಮರಿ ಭಾರಿ ಐತಿ ನೋಡಿ. ಎರಡು ಬಿಳ್ಕಾಲ್ ಇದೆ, ಮರಿ ಭಾರಿ ಸಾಲಿಡ್ ಐತಿ. ನಾಲ್ಕಲ್ಲ ಮರಿ ಗಿಡ್ಡ ಆದ್ರೂ ಭಾರಿ ಸಾಲಿಡ್. ಬಿರಣ ಏನ್ ರೇಟ್ ಇದೆ? 48,000 ರೂಪಾಯಿ. ಸ್ವಲ್ಪ ಸರಿ ನಾಗರಾಜ. 48,000 बता रहे हैं, चार दांत का है, नस्ल गिसल में बहुत अच्छा अच्छा। ಒಂದು 60, 65 kg plus ಬರುತ್ತೆ ನೋಡ್ರಿ ಇದು. 65 kg ऊपर आता है। 48,000 बता रहे, चार दांत का है। ಮರಿ ಭಾಳ ಚೆನ್ನಾಗಿದೆ ನೋಡಿ. ತೋರಿಸ್ತೀನಿ ನಂಗೆ. ಬಾ ನಾಗರಾಜ ಹಂಗೆ. ಇವೆಲ್ಲ ಮರಿ ವ್ಯಾಪಾರ ಇರ್ತಾವ ಇವೆಲ್ಲ. ಅಂತ ಮರಿ ಇವತ್ತು ಯಾವ ನೀಟ್ ಬಂದಿಲ್ಲ. ಅಂತ ಮರಿ ಯಾವ ಇವತ್ತು ನೀಟ್ ಬಂದಿಲ್ಲ ಇವತ್ತು.
ಇದೊಂದು ವೈಟ್ ಐತಿ.
ಇದಾ ಎರಡಲ್ಲಿಂದ ಇದೆ. 28.5 ಅಂದ ಅವನು. ಎರಡಲ್ಲಿಂದ ಇದೆ, ಅಮೀನ್ ಗಾಡಿಂದ ಅದು. ಇದು ಒಂದು ಚೆನ್ನಾಗಿ ನೋಡಿ ಮರಿ. ಬಾ ಇಲ್ಲಿ ವ್ಯಾಪಾರ ಆಯ್ತು, ವ್ಯಾಪಾರ ನೋಡೋಣ ಬಾ. ಎಷ್ಟಿಗೆ ಆಯ್ತು ರೀ ನಾಗರಾಜ? ಕೇಳ.
ಅಣ್ಣ, ಎಷ್ಟಕ್ಕಾಗ್ತದ?
20,000 ಚಿಲ್ಲರಾಗ ಆಗಿತ್ತು. 20,000 ಅದೇ ಒಂದು 20,000 ಆಗಿತ್ತು. ಬಾ ನಾಗರಾಜ. 20,000 ರೂಪಾಯಿ ಆಗಿತ್ತು. ಇದೊಂದು ಅಮೀನ್ ಗಾಡಿಯಿಂದ ಭಾಳ ಚೆನ್ನಾಗಿದೆ ನೋಡ್ರಿ ಇದು. ಎರಡಗ ಎಷ್ಟಿದೆ ರೇಟ್? 28.5. ನಾನು ಅಂದಿಲ್ಲ. ಎರಡಲ್ ಮರಿ.
ಒಂದು 55-60 kg ಬರೀ ನೋಡ್ರಿ ಲೈವ್ ವೇಟ್. ಕೊಂಬು ಭಾರಿ ಚೆನ್ನಾಗಿದಾವೆ, ಕರಿ ಕೊಂಬು ಚೆನ್ನಾಗಿದೆ. 28,500. ಓಕೆ, ಎಷ್ಟಣ್ಣ ಇದೆ ನಿಮ್ದಲ್ಲ? ನಮಸ್ತೆ, ಎಷ್ಟು ಜೋಡಿ ಇದೆ? 31,000 ರೂಪಾಯಿ ಜೋಡಿ. ಕೆಂದ ಇದಾವ, ಕೆಂದ. ಒಂದೊಂದು ಎಷ್ಟು ರೇಟ್ ಇವು? ಒಂದೊಂದು ಎಷ್ಟು? ಹಾಂ, 17,000 ರೂಪಾಯಿ ಒಂದೊಂದು. 17,000 ರೂಪಾಯಿ ಒಂದು ಲೈವ್ ವೇಟ್. ಒಂದು 35-40 kg ಮಟ ಬರ್ತಾವೆ. 35 ಮೇಲೆ ಇದಾವೆ, ಕಡಿಮೆ ಇಲ್ಲ ಅವು. 40 kg ಒಂದೊಂದು ಎಷ್ಟು ಅಣ್ಣ ಇದೆ ರೇಟ್? 16 ನೀವು ಒಂದೊಂದು. ಮಟನ್ ಎಷ್ಟು ಎಷ್ಟು ಬರ್ಬೋದು ರೀ ಇವು? ಮಟನ್ 25 kg ನಂತರ ನನ್ನ ಲೆಕ್ಕಕ್ಕೆ ಒಂದು 20-22 kg ಪಕ್ಕ. 24 kg ಮಟ ಇದಾವೆ ಪಕ್ಕ. ಇದೊಂದು ಚೆನ್ನಾಗೈತೆ ನೋಡ್ರಿ, ಇದು ಚೆನ್ನಾಗಿದೆ. ಈ ಮರಿ ಚೆನ್ನಾಗಿದೆ ನೋಡ್ರಿ.
ಫುಲ್ ಡ್ರೆಸ್ ಐತ್ ಮರಿ.
ಇದೊಂದು ಮರಿ ಕುರಿ ಚೆನ್ನಾಗಿದೆ ನೋಡ್ರಿ. ಇದನ್ನೇನು 32,000 ಏನಂದವನ. ಮರಿ ಕುರಿ ಚೆನ್ನಾಗೈತೆ. ಐಟ್ಲಂದ್ ಐಟ್ಲಂದ್ ಭಾಳ ಚೆನ್ನಾಗೈತೆ. ಹಾ ಹಲೋ, ನಿಮ್ದೇ ಫೋಟೋ ಹಾಕೋದು ಇವತ್ತು. ಭಾರಿ ಚೆನ್ನಾಗಿ ಬಂದಿದೆ ಫೋಟೋ. ಎಷ್ಟಣ್ಣ ಇದೆ?
24 ಹೇಳೋಣ.
24. ನೆಲ್ಲೂರು ಜುಡುಪಿ ಇದೆ, ನಮ್ದಲ್ಲ ಇದೆ, ಕರ್ನಾಟಕದಲ್ಲ ಇದೆ, ಆಂಧ್ರ ಬ್ರೀಡ್ ಇದೆ ನೆಲ್ಲೂರು ಜುಡುಪಿ. ಭಾರಿ ಚೆನ್ನಾಗಿ ಗ್ರೋತ್ ಆಗ್ತಾವ ಇವು. ಗ್ರೋತ್ ಭಾಳ ಚೆನ್ನಾಗ್ ಆಗ್ತಾವ. ಅದೇ ನಮ್ ಕಡೆ ಎಳಗ ನಮ್
ಆಡೋದು ಸ್ವಲ್ಪ ವಿಡಿಯೋ ಮಾಡೋದು ಆಡಕ್ ಕೊಡ್ತಾನೆ. ಹಂಗ ಹಂಗ ಆಡ್ತದೆ ಗೊತ್ತ.
ಕೆಂದ ಕೆಂದ ನಮ್ ಕುರಿ ಹೆಂಗ ರೈಸ್ ಆಗ್ತಾವಲ್ಲ ಹಂಗ ಆಗ್ತಾವ. ಹಾ, ಯಾವ್ದು ಇದು ಆಟ?
ಆಡೋದು ವಿಡಿಯೋ ಬರೋದು ಆಡಕ್ ತೋರಿಸ್ತೀವಿ.
ಇದೇನ್ ಆಡ್ತಿದ್ದಣ್ಣ ಇದು? ಕೊಂಬೆ ಕಿತ್ತಿಲ್ಲ.
ಹಂಗಂದ್ ಬಾ ನೀನು ನೋಡಿ ಚೆಕ್ ಮಾಡಿ.
ಏ ಬೇಡ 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 ಬೇಡ, ಏ ಬೇಡಣ್ಣ, ಕೊಂಬ್ ಕಿತ್ಕೊಂಡ್ ಬಂದ್ಬಿಟ್ಟಿದ್ ಮತ್ತೆ
ಇಲ್ಲ ಮುರ್ದಾ ಕೊಡ್ತಾ ಬಿಟ್ಟ
ಕೊಂಬೆ ಕಿತ್ತಿಲ್ಲ ಅದು. ಅಲ್ಲೊಂದು ಸಾಲಿಡ್ ಐತ್ ನೋಡ್ರಿ ಮರಿ, ಯಾವ್ದು ಭಾರಿ ಚೆನ್ನಾಗ್ ಕಾಣೈತಿ. ಎಲ್ಲೆಲ್ಲಿ ವಿಡಿಯೋ ಹೋಗುತ್ತೆ ಅಲ್ಲಿ ಹಿಡಿಯದ ನಾವು. ಎಲ್ಲೆಲ್ಲಿ ವಿಡಿಯೋ ಹಿಡಿದ್ನಿ ಅಲ್ಲಿ ಹಲ್ಲು ನೋಡ್ಕೊಂಡು ನಿಂತ್ಕೊಂಡ ನಾವು. ಏ ಬಿಡ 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 ಬಿಡ, ಅಲ್ಲಿ ಹಿಡಿ ಬಿಡ. ನೀವು ತೊಂದ್ರೇನ್ರಿ ಇದು? ಮರಿ ಕುರಿ, ಮರಿ ಕುರಿ ಅಲ್ಲ, ಮರಿ ಕುರಿ ಜಾತಿ ಇತ್ತೊಳ ಭಾಳ ಚೆನ್ನಾಗಿದೆ.
ರಾಜಣ್ಣ ಎಷ್ಟಿದೆ ಕೇಳಂತಡ್ರಲ್ಲಿ, ಬಿಸಿ ಇದಾರ ಅವ್ರು. ಇವು ಮೂದಿ ಮೂದಿ ಹತ್ತಿ, ಮೆಲ್ಕ್ ಮೂದಿ ಹತ್ತಿ ಮೆಲ್ಕ್. ಹಾ, ಹೆಂಗೈತ್ ನೋಡು ಮೂದಿ ಮೌಳಿ. ಅದೆಲ್ಲ ಇದೇ ಹತ್ತಿ, ಇದು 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 ಇದು. ಹಾ, ಎತ್ತದು ತಿರ್ಸಿ. ಹಾ, ಇದು ನೋಡಿ ಹೆಂಗೆ ಹೆಂಗ್ ಹಿಡ್ಕ ಇಲ್ಲಿ ನೋಡಿಲ್ಲ. ಭಾರಿ ಐತ್ ನೋಡದ ಮೂದಿ ಬಾರಿ. ಮೂದಿ ಗೀದಿ ಭಾರಿ ಸರಳ. ಲಿಂಗಣ್ಣ, ಮರಿ ಕುರಿ ಎಷ್ಟ್ರಿ ಅದ ಅಲ್ಲೈತಲ್ಲ?
ಅದು ನೋಡ್ರಿ 25,000 ಹೇಳ್ತಾವ್ರಿ, 23ಕ್ಕೆ ಬಂದ್ರೆ ಬಿಡ್ತಾವ್ರಿ.
ಹ್ಮ್ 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 23 ಬಂದ್ರೆ ಬಿಡೋದು. ಅಣಿ ಚಿಕ್ಕಿ 23 ಬಂದ್ರೆ ಬಿಡ್ತಾರಂತೆ.
ಹೌದ್ರಿ ಹೌದ್ರಿ, ಅದ್ರೊಳಗೆ ಬಿಡೋದ್ರಿ.
ಭಾರಿ ಚೆನ್ನಾಗೈತಲ್ಲ ಇದು ಮರಿ, ಭಾಳ ಚೆನ್ನಾಗೈತೆ ಜಾತಿ ಗೀತಿ ಒಳಗೆ. 23,000 ಫೈನಲ್ ಬರ್ತಾರೆ ಇದು ಇಸ್ಕ ಬಾ. ಇದೊಂದು ಮರಿ ಕುರಿ ಚೆನ್ನಾಗೈತಿ. ಇದೊಂದು ಮರಿ ಕುರಿ ನಿಮ್ದ ಇದು ಒಂದು ಚೆನ್ನಾಗೈತಿ. ಕ್ಯಾ ರೇಟ್ ಜಿ? ರೇಟ್ ಕ್ಯಾ ರೇಟ್? 19,000, 19,000 ರೂಪಾಯಿ. 19,000 ರೂಪಾಯಿ ಒಂದೊಂದು.
ಫೋಟೋ ಹೊಡಿ,
ಹೊಡೀರಿ ಹೊಡೀರಿ.
ಹೊಡೀರಿ, ಫೋಟೋ ಹೊಡೀರಿ.
ಎಲ್ ಮಾರುತಿ ಬಂದಾರ?
ಇಲ್ಲಿ ಬಂದಿಲ್ಲ ಬಾ.
12,000 ರೂಪಾಯಿ ಕೇಳಿದ್ರು. 15.5 ಅವ್ರದ್ದು 12. ನಮಸ್ತೆ, ಕೇಳ್ರಿ.
12,000 ಕೇಳ್ಯಾರ ಒಂದು.
12,000 ರೂಪಾಯಿ ಕೇಳಿದ್ರು.
15 ಹೇಳಕತ್ತಾರ ಮಾಲೀಕ್.
15
ಮುಂಗಾಲ್ ನೋಡ್ರ, ಮುಂಗಾಲ್ ನೋಡ್ರ, ಪಾದನ ಕೊಳಗ ನೋಡಲ್ಲ ಹೆಂಗದ.
ಕೇಳ್ರಿ. ಹೌದೌದು, ಚಾರಿ ಕಟ್ ಮಾಡ್ಬೇಕದು. ಬಾ ನಾಗೆ.
ಲೇಡಿ ಟೈಗರ್ ಅಣ್ಣ.
ಲೇಡಿ ಟೈಗರ್ ಏನು?
ಹಾ, ಆಲ್ ಮಾರ್ಕೆಟ್ನಾಗ ಎಲ್ಲಾರು ನೋಡು ಸಿಗ್ತಾರ.
ಅಪ್ಪ ಮಗಳು ಭಾರಿ ಜೋರ್ ಮಾಡ್ತಾರ ಮಾರ್ಕೆಟಿಗೆ ಬಂದು. ಇಬ್ರು ಇಬ್ರು ದಾದಾಗಿರಿ ಮಾಡ್ತಾರ ಇಬ್ರು. ಎಷ್ಟಣ್ಣ ರೇಟ್ ಇದೆ?
18,000.
18,000 ರೂಪಾಯಿ. ಯಾವ ಊರಣ್ಣ ನಿಮ್ದು? ಹಾ, ಎಡೆಹಳ್ಳಿ.
ಹೇಳಿ.
ಏನಂದ್ರೆ ನೀವು ವ್ಯಾಪಾರ ಮಾಡೋರು, ನೀವು ವ್ಯಾಪಾರಸ್ಥರು, ನೀವು ಹಳ್ಳಿ ಮೇಲೆ ಹೋಗಿ ತರ್ತೀರಿ. ಅವ್ರ ಜೊತೆ ಅವ್ರ ಮಗಳು ಹೆಲ್ಪ್ ಮಾಡ್ತಾರ ನೋಡಿ.
ಸಾಲಿ ಹೋಗೋಣ ನೀನು, ಸಾಲಿ ಹೋಗ ಮೇ ಇದೆ ಬೇಕಾದ.
ಸಾಲಿ ಕಳ್ಸಲ್ಲ, ಸಾಲಿ ಕಳ್ಸಲ್ಲ ನಿಮ್ ಮಗಳಿಗೆ. ಹಾ, ಟೀಚರಿಗೆ ಟೀಚರ್ ನೀವೇ ಓದ್ಕೊಳ್ರಿ ಅಂತ ಬಿಟ್ಟಾಳ, ಟೀಚರ್ಗೆ ಬಿಟ್ಟಾಳ. ನೀವೇ ಓದ್ಕೊಳ್ರಿ ಅಂತ ಟೀಚರ್ಗೆ ಬಿಟ್ಟಾಳ. ಆಯ್ತು ಬರ್ರಿ. ಮನಿ ಪ್ರಾಬ್ಲಮ್ಸ್ ಇರ್ತಾವ, ಮತ್ತೇನ್ ಮಾಡ್ತೀರಿ? ಮನಿ ಪ್ರಾಬ್ಲಮ್ಸಿಗೆ ಬಿಟ್ಟಿರ್ತಾರೆ. ಒಬ್ಬೊಬ್ರಿಗೆ ಓದಕ್ ಇಂಟ್ರೆಸ್ಟ್ ಇರಲ್ಲ, ಅಂತವಾಗೆ ಮುಂದೆ ದೊಡ್ಡದ್ ಮಾಡವು. ಏನ್ ರೇಟ್ ಇದಣ್ಣ ಒಂದೊಂದು ಇವು? 18.5. 18.5. ಏಯ್ ಮರಿ ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ ನೋಡ್ರಿ ಇವೆಲ್ಲ. ಏನ್ ರೇಟ್ ಇದಾವ್ರಿ ಗೌಡ್ರಿ ಅವು?
9 9.5.
9.5. ಇವಂದು ಮಾರ್ತಿದ್ದ ಸುಜುಕಿ ಮಾರ್ತಿದ್ದ ನಾಚ್ಕಣ ನಾನು ಮಾರ್ತಿಯ. ಏ ಬಿಡ, ಮಾರುತಿ ಸುಜುಕಿ. ರಮಣ ಯಾವ್ದ ಪಿಚ್ಚೆ ಬಾಂಬ್ ದಾಲ್ತಾನ ಅದು. ಇಲ್ಲೊಂದ್ ಸಣ್ಣ ಮರಿ ಇದಾವ ನೋಡ್ರಿ. ಏನ್ ರೇಟ್ ಇದಾವ ಮಲ್ದೇಶಿ? 4.5. 4.5 ಪಕ್ಕ. ಎಲ್ಲ ಕ್ಲಿಯರ್ ಮಾಡಕ್ ಖಾಲಿ ಮಾಡಕ್ಕ 4.5. ಎತ್ಕ ಒಂದ್ ಮರಿ ಎತ್ಕ, ಎತ್ಕ ನೀನ್ ಹಂಗೆ ಎತ್ಕ. ತಡಿ ಫೋಟೋ ಹಿಂಗ್ ಇಲ್ಲಿ ನೋಡಿ ಫೋಟೋ ತಕ ಬಿಡ. 4.5. ಏನ್ ರೇಟ್ ಇದಾವ್ರಿ ಇವು? ತಗಂದ್ರ ಏನಿವು ವ್ಯಾಪಾರ ನಡೆಯುತ್ತಾ?
ತಗೊಂಡ್ರೆ ಇಲ್ಲ, ಅದಕ್ಕೆ ಹೇಳಿರಿ ನಡ್ಬರ್ಕರ ಮರಿ.
ಮತ್ತೆ ಎದಕ್ಕೆ ಇಟ್ಕಂದಿ? ವ್ಯಾಪಾರ ಕೊಡಕ್ ಬಂದಿ? ಏನ್ ರೇಟ್? ಅವ್ರಿಗೆ ಗೊತ್ತ, ನಿನಗ್ ಗೊತ್ತಿಲ್ಲ.
ಯಾರು ಹೇಳ್ತಾರ?
ಹೆಂಗ್ ಕೇಳತ್ತಾರ ಅವ್ರು? ಹೆಂಗ್ ಕೊಡತ್ತಾರ ಅವ್ರು?
ಇದು
ಜೋಡಿ 8.5 ಕೇಳತ್ತಾರ. ಜೋಡಿ ಜೋಡಿ 8.5.
ಅದು ಒಂದಂದಣ, ಅದು ಒಂದ 8.5 ಇವನೇ ಹೇಳಿಲ್ಲ.
ಅದು ಒಂದ್ 8.5 ಇನ್ನೂ ಹೇಳಿಲ್ಲ. ಓಕೆ ಬಾ. ಹೋತಾ ಎಷ್ಟ್ರಿ?
ಹೋತಣ 13,000 ಅಣ್ಣ.
ಅದು 3,000 ರೂಪಾಯಿ ಹೋತ. ಯಾವ ಊರ್ ಯಜಮಾನ್ರಿ ನಿಮ್ದು? ಸಾರ್ತಿ.
ಮಹೇಶಣ್ಣ ಆರಾಮಿದ್ರಿ ಏನ್ರಿ?
ಹಾ ಸೌಕರ್, ಆರಾಮಿದ್ರಿ.
ಏನ್ ರೇಟ್ ಅಂತೀರಿ ಮಹೇಶಣ್ಣ?
ಇದು 7100 200 ರೂಪಾಯಿ ಐತಿ ನೋಡ್ರಿ.
7100 200. ಓಕೆ,
ಚಿಕಮ್ಮಿ 6.5 ಬಂದ್ರೆ ಕೊಡ್ತಾವ್ರಿ.
6.5 ಬಂದ್ರೆ ಬಿಡೋದು. ಒಂದು 15-16 ಕೆಜಿ ಲೈವ್ ವೇಟ್ ಜಿಂದ ಇದಾವ.
ಲೈವ್ ವೇಟ್ 15 ಕೆಜಿ ಬರುತ್ತೆ.
15 ಕೆಜಿ 16 ಕೆಜಿ ಬರ್ತಾವ. 6.5 ಬಂದ್ರೆ ಬಿಡ್ತಾರ ನೋಡ್ರಿ, ಪರವಾಗಿಲ್ಲ. ಫಾರ್ಮ್ಸ್ ಅವ್ರಿಗೆ ಈ ಲೆಕ್ಕಕ್ಕೆ ತೊಗೊಳಕ್ ಓಕೆ. ಇಂಥ ಮರಿ ಐಟ್ಲಂದಿಂದ ತಗೋಬೇಕಂದ್ರೆ ನೋಡ್ರಿ ಮಹೇಶಣ್ಣ ಅಂಗಡಿ ಬರ್ರಿ.
ಅಣ್ಣ ಮರ್ಯಾದ ರಸ್ತೆ ಬಂದ, ಮರ್ಯಾದ ರಸ್ತೆ ಬಂದ.
ಎಷ್ಟ್ ತಂದಿರಿ ಮಹೇಶಣ್ಣ ಇವತ್ತು? ಮಹೇಶಣ್ಣ ಎಷ್ಟ್ ತಂದಿದ್ರಿ ಇವತ್ತು?
ಇವತ್ತು ಒಂದ್ 35 ತಂದೈತ್ರಿ.
ಎಷ್ಟ್ ಖಾಲಿ ಮಾಡಿರಿ?
ಒಂದು 20 ಖಾಲಿ ಮಾಡ್ಯಾವ್ರಿ.
20 ಕೊಟ್ಟಾರ. 35 ತಂದಿದ್ರೆ 20 ಕೊಟ್ಟಾರ ನೋಡ್ರಿ. ಇಲ್ಲಿ ಸಣ್ಣ ಮೇಕೆ ಅದಾವ ನೋಡ್ರಿ, ಮೇಕೆ ಮರಿ ಇದಾವು. ಹೆಣ್ಣು ಗಂಡು ಎಲ್ಲ ಮಿಕ್ಸ್ ಇದಾವ ಅಣ್ಣ ಇವು. ಏ ತಗೊಂದಿರಾ ಕೊಡಕ್ ಬಂದಿರಿ ಇವು?
ಕೊಡವು
ಏನ್ ರೇಟ್ ಅಂತೀರಿ?
ಕೇಳೋಣ.
ಹೆಂಗೆ?
ವಿಡಿಯೋ ಮಾಡ.
ಕೇಳಂಗಲ್ದಾಗ ಅವ್ರು ಮಾತಾಡ್ ನೀನು.
ಏನ್ ರೇಟ್ ಹೇಳ್ರಿ?
ನಿನ್ ರೇಟ್ ಎಷ್ಟು ಬಂದ್ರೆ ಕೊಡ್ತೀವಿ ಅಂತಾರ.
ನಿನ್ ರೇಟ್ ಹೇಳ್ರಿ.
ಇಷ್ಟು ಬಂದ್ರೆ ಕೊಡ್ತಾನೆ, ಇಷ್ಟು ಬಂದ್ರೆ ಬಿಡ್ತಾನೆ.
ಮೂರುವರೆ ಹಂಗೆ ಒಯ್ತೀಯ ಅಣ್ಣ.
3ರಿಂದ ಒಯ್ರಿ ಅನ್ನತ್ತಾರ. ಓಕೆ, ಯಾವ ಊರ್ರಿ?
ಶೇಷಪಳ್ಳಿ.
ಹಾ,
ಶೇಷಪಳ್ಳಿ.
ಸಾಸವಳ್ಳಿ ಹೊನ್ನಾಳಿ ಅದು.
ಸಾಸವಳ್ಳಿ. ಸಾಸವಳ್ಳಿ. ಓಕೆ, ಹೇಳಕ್ ಎದುರತ್ತೀರಲ್ಲ ಅಣ್ಣ, ಯಾಕೆ ರೇಟ್ ಹೇಳಕ್?
ಅದೇ ಕೇಳಿದ್ರೆ
ಟಿವಿಯಾಗ ಬರ್ತೇನೆ, ಟಿವಿಯಾಗ.
ಹಾ ಹಾ
ಯಾಕಣ
ಏನಣ್ಣ ಜೋಡಿ ರೇಟ್ ಇದು?
ಸೌಕರ ಜೋಡಿ 13,000.
13,000 ರೂಪಾಯಿ ಜೋಡಿ.
ಫೈನಲ್ 12,000 ಕೊಡ್ತಾರ.
ಫೈನಲ್ 12,000 ರೂಪಾಯಿ. ಇಲ್ಲೊಬ್ಬ ಯೂಟ್ಯೂಬರ್ ಬಂದ ನೋಡ್ರಿ, ಅವನು ವಿಡಿಯೋ ಮಾಡಕ್
ಅವನಿಗೆ ಮಾಡ್ರಿ.
ಅವನು ವಿಡಿಯೋ ಮಾಡ್ಕೊಳದ ನೋಡ್ರಿ. ಲಿಂಗ ಏನ್ ರೇಟ್ ಇದಾವು? 12,000 ರೂಪಾಯಿ. ಒಂದೊಂದು ಒಂದೊಂದು 12,000 ರೂಪಾಯಿ ಅದನ ಜೋಡಿ ಕೊಡ್ತಾನ 12,000 ರೂಪಾಯಿಗೆ. ಹೌದಾ ಲಿಂಗ? 12,000 ರೂಪಾಯಿ ಜೋಡಿ ಕೊಡ್ತಾರ ನೋಡ್ರಿ.
ಸುಮ್ಮರಪ್ಪ ಮರಿ, ಅವ ಒಬ್ಬನ ವಿಡಿಯೋ ಹಾಕ ಮತ್ ನೀನ್ ಅದನ್ನ ರೇಟ್.
ಅವ್ನು ಯಾರೇ ಪಾರ್ಟಿಗೆ ಹಾಕಿ ಬುಕ್ ಮಾಡ್ಕೊಳದನ್. ಫ್ರೆಂಡ್ಸ್, <clears throat> ಈ ಕಡೆ ಎಲ್ಲ ಕಟಿಂಗ್ ಬರ್ಬೋದು ನೋಡ್ರಿ ಈ ಕಡೆ ಎಲ್ಲ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಹೆಂಗ್ ಕಾಣಿಸ್ತಂತ ಕಮೆಂಟ್ ತಗೊಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you friends.